ಪ್ರಾಣೇಶ್ವರ, ನನ್ನ ಅಣ್ಣನು ನಿನ್ನನ್ನು ಜರಿದು ಮಾತನಾಡುತ್ತಿರುವನೇ?
ಮಾತನಾಡಿರುವನು ಸುಂದರಿ.
ನಿನ್ನ ಮಾತು ನಾನು ನಂಬಬೇಕೇ?
ಅದೇತಕ್ಕೆ ನಂಬಲಾರ ಪ್ರಿಯೆ?
ಸದಾಕಾಲ ನಿನ್ನನ್ನೇ ನಂಬಿ ಬದುಕುತ್ತಿರುವನು ನನ್ನ ಅಣ್ಣನು.
ಹೌದು ರುಕ್ಮಿಣಿ,
ಅಂದ ಮೇಲೆ ನಿನ್ನನ್ನು ಜರಿದು ಮಾತನಾಡುವನೇ?
ಮಾತನಾಡಿರುವನು ಸುಂದರಿ.
ಹೌದೇ?
ಹೌದು
ಆಹಾ ಪ್ರಿಯ, ಹೇಳಲೆ?
ಪ್ರಿಯೆ, ಹೇಳು,
ಕೇಳುವೆಯಾ?
ಕೇಳುವೆ
ನಂಬಲಾರೆನಾ ನಿನ್ನ ಮಾತನ, ನಂಬಲಾರೆನಾ ನಿನ್ನ ಮಾತನ, ಪರಮ ಪುರುಷ ಪಾವನಾಂಗ ಪರಂದಾಮನೆ, ಪರಂದಾಮನೆ ಎನ್ನ ಮೋಹನಾಂಗನೇ, ನಂಬಲಾರೆನಾ ನಿನ್ನ ಮಾತನ. ನಮ್ಮಣ್ಣನು ಫಲ್ಗುಣನು ಅಸಮವೀರನು, ನಮ್ಮಣ್ಣನು ಫಲ್ಗುಣನು ಅಸಮವೀರನು, ಆದರೂನು ನಿನ್ನ ಮಾತ್ರ ಜರಿಯಲಾರನು, ಜರಿಯಲಾರನೋ ನಿನ್ನ ನಂಬಿ ಬಾಳ್ವನು. ನಂಬಲಾರೆನಾ ನಿನ್ನ ಮಾತನ. ಅಹೋ ಶ್ರೀಹರಿ, ನನ್ನಣ್ಣನಾದ ಫಲ್ಗುಣನು ನನ್ನನ್ನು ಜರಿದು ಮಾತನಾಡುತ್ತಿರುವನೆಂದು ಹೇಳಿದೆಯಲ್ಲ, ಈ ನಿನ್ನ ಮಾತನ್ನು ನಾನು ಸರ್ವತಾ ಒಪ್ಪುವುದಿಲ್ಲ.
ಪ್ರಿಯೆ. ಹೌದು ರುಕ್ಮಿಣಿ, ಅದೇಕೆ ಒಪ್ಪುವುದಿಲ್ಲ ರಮಣಿ?
ಸದಾಕಾಲ ನಿನ್ನನ್ನೇ ನಂಬಿ ಬದುಕಿರುವನು ನನ್ನಣ್ಣನಾದ ಫಲ್ಗುಣನು. ಅಂದ ಬಳಿಕ ನಿನ್ನನ್ನು ಜರಿದು ಮಾತನಾಡುತ್ತಿರುವನೆನ್ನುವ ಸಂಗತಿಯನ್ನು ನಾನು ಸರ್ವತ ಒಪ್ಪಲಾರೆ ಪ್ರಿಯ. ಇದೇನು ನೀನು ಮಾಡುತ್ತಿರುವುದು ನನ್ನ ಅಣ್ಣನಿಗೆ ಅನ್ಯಾಯ.
ಕರೆಕಲ್ಲು ವೀರೇಶ್ ಅವರು ಈ ಬಂಗಾರದ ಉಂಗುರವನ್ನು ಶ್ರೀಕೃಷ್ಣನ ಪಾತ್ರಕ್ಕೆ ಪ್ರೇಮಪೂರ್ವಕವಾಗಿ ಆಯ್ಕೆ ಮಾಡಿರುತ್ತಾರೆ.
ಹೃದಯೇಶ್ವರಿ, ಹಾಗಾದರೆ ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಮೂರ್ಲೋಕದ ಗಂಡನು ಎನ್ನುವ ಪಾರ್ಥನು ಎನ್ನ ದಯದಲ್ಲಿ ಜಗದಲ್ಲಿ ಜಯವ ಪಡೆದನು. ಪ್ರಿಯೇ, ಚೆನ್ನಾಗಿ ಕೇಳು.
ಅರ್ಜುನ ರೆಡಿ ಆಗಿರ್ಬೇಕು. ಅರ್ಜುನ
ಮೂರ್ಲೋಕದ ಗಂಡನು ಎನ್ನುವ ಪಾರ್ಥನು ಎನ್ನ ದಯದಲ್ಲಿ ಜಗದಲ್ಲಿ ಜಯವ ಪಡೆದನು. ಇಂದೆನ್ನ ನಿಂದೆ ಗೈವನು, ಎನ್ನನ್ನು ಮರೆತು ಮೆರೆವನು. ಇಂದೆನ್ನ ನಿಂದೆ ಗೈವನು, ಎನ್ನನ್ನು ಮರೆತು ಮೆರೆವನು. ಮೂರ್ಲೋಕದ ಗಂಡನು ಎನ್ನುವ ಪಾರ್ಥನು ಎನ್ನ ದಯದಲ್ಲಿ ಜಗದಲ್ಲಿ ಜಯವ ಪಡೆದನು. ಪ್ರಿಯೇ, ಚೆನ್ನಾಗಿ ಕೇಳು. ಮರೆಯದಂತ ಮಮಕಾರ, ಸರ್ವ ರೀತಿ ಸಹಕಾರ.
ಅರ್ಜುನ ಅರ್ಜುನ ಬರ್ಬೇಕು. ಅರ್ಜುನ
ಮರೆಯದಂತ ಮಮಕಾರ, ಸರ್ವ ರೀತಿ ಸಹಕಾರ, ಸದಾ ಎನ್ನ ರಕ್ಷೆ ಆಸರ. ಆ ಸದಾ ಎನ್ನ ರಕ್ಷೆ ಆಸರ. ಆ ಪಡೆದವನು ಫಲ್ಗುಣನು ಒಣಜಂಬವನು ತಾತೋರುವನು ನಿನ್ನಣ್ಣ ವಿಜಯನು. ಮೂರ್ಲೋಕದ ಗಂಡನು ಎನ್ನುವ ಪಾರ್ಥನು ಎನ್ನ ದಯದಲ್ಲಿ ಜಗದಲ್ಲಿ ಜಯವ ಪಡೆದನು. ಅಹೇ ಸಾಧ್ವಿಮಣಿ, ಅರ್ಜುನಗಿಂತಲೂ ಯುಕ್ತಿ ಶಕ್ತಿ ಭಕ್ತಿಯೋಳು ಹೆಚ್ಚಿನವರಿರುವರು.
ಶ್ರೀಹರಿ,
ಅವರನ್ನು ಈಗಲೇ ನಿಮ್ಮಣ್ಣನ ಬಳಿ ಪ್ರತ್ಯಕ್ಷ ಮಾಡಿಸಿ ತೋರಿಸಬೇಕೆನ್ನುವುದೇ ನನ್ನ ಅಭಿಲಾಷೆ. ಕಾಂತೆ, ಇರಲಿ, ಇಷ್ಟರೊಳಗೆ ನನ್ನನ್ನು ಕಾಣಲು ಆ ಅರ್ಜುನನು ಬರುತ್ತಿದ್ದಾನೆಂದು ಮುನಿಪುಂಗವರು ತಿಳಿಸುವರು ರಾಣಿ ಕಲಿಕೀರವಾಣಿ.
ಧರ್ಮರಾಯ ಮತ್ತು ಅರ್ಜುನ ಬರಬೇಕು. ಕಾರುಣಿವಿ ಹಬ್ಬದ ಪ್ರಯುಕ್ತ ಧರ್ಮರಾಯ ಬರಬೇಕು.
ಓಹೋ ಕೃಷ್ಣ ಪರಮಾತ್ಮ,
ಫಲ್ಗುಣ,
ಸರ್ವರು ಕುಶಲದಿಂದಿರುವರೇ, ಸರ್ವರು ಕ್ಷೇಮದಿಂದಿರುವರೇ ನಮ್ಮ ರುಕ್ಮಿಣಿ?
ಅಹೋ ಅಣ್ಣಯ್ಯ, ನಾವೆಲ್ಲರೂ ಕ್ಷೇಮದಿಂದಿರುವೆವು.
ಅಮ್ಮ ರುಕ್ಮಿಣಿ,
ದ್ರೌಪದಿ, ಸುಭದ್ರ ಮುಂತಾದವರೆಲ್ಲರೂ ಕ್ಷೇಮದಿಂದಿರುವರೇ ಅಣ್ಣ ರಾಜಾಗ್ರಿಗಣ್ಯ.
ನಿಮ್ಮ ಅಂತಃಕರಣದಿಂದ ಸರ್ವರು ಕ್ಷೇಮದಿಂದಿರುವರಮ್ಮ ರುಕ್ಮಿಣಿ.
ಸಂತೋಷ ಅರ್ಜುನ, ಧರ್ಮಜರೆಲ್ಲರೂ ಸಂತೋಷದಿಂದಿರುವರೇ.
ಕೃಷ್ಣ, ಆಹೋ ದೇವ,
ಪಾರ್ಥ,
ಜಗದೇಕ ವೀರರಾದ ಭೀಮಾರ್ಜುನರು ಇರಲಾಗಿ ಪಾಂಡವರೈವರು ಕುಶಲವೇ ಸರಿ.
ಹ
ಇನ್ನು ಅಖಂಡ ರಾಜ್ಯ ಮಂಡಲಕ್ಕೆ ಸಮಭಾಗಿಗಳಾದ ಪಾಂಡವರು ಕ್ಷೇಮವಲ್ಲದೆ ಮತ್ತೇನಿರುವುದು? ಅಹೋ ಕೃಷ್ಣ,
ಪಾರ್ಥ,
ದೇಕೋ ದೇಕಿನ ರಾಯರನ್ನೆಲ್ಲ ಒಕ್ಕಲಿಕ್ಕಿ ಸಮಭಾಗಿಗಳಿಂದ ಲೆಕ್ಕವಿಲ್ಲದಷ್ಟು ಧನಗಳನ್ನು ದಕ್ಕಿಸಿಕೊಂಡು ಅಗ್ಗಜವಾಗಿ ಎಗ್ಗದ ಬಲದಿ ದಕ್ಕಿದ ರಾಜರನ್ನೆಲ್ಲ ಸೆರೆ ಹಿಡಿದು ನಿನ್ನನ್ನು ಬಹು ಅಕ್ಕರತೆಯಿಂದ ಕರೆದುಕೊಂಡು ಬಾ ಎಂದು ನಮ್ಮ ಆಗ್ರಜನ ಆಜ್ಞೆಯಾಗಿದೆ. ತತ್ಕಾರಣ ನಮ್ಮ ಆಗ್ರಜನಲ್ಲಿಗೆ ಹೋಗೋಣ ನಡಿ ಬಾವ, ಮುಂದೆ ತಿಳಿಯುವುದು ವಿಷಯವ.
ಆಗಲಿ ಅರ್ಜುನ, ಇನ್ನು ತಡವೇತಕ್ಕೆ ಹೋಗೋಣೆ ನಡಿ ಫಲ್ಗುಣ.
ಕೃಷ್ಣ,
ಅಹೇ ರಮಣಿ, ನೀನು ನಿನ್ನ ಅಂತಃಪುರಕ್ಕೆ ತೆರಳು ರಮಣಿ, ಸದ್ಗುಣ ಭರಣಿ.
ನಿನ್ನಿಚ್ಛೆಯಂತೆ ಆಗ್ಲಿ ಕಾಂತ.
ಬಳಿರೇ ಎಲೈ ಸಾರಥಿ, ಶ್ರೀಕೃಷ್ಣನನ್ನು ಕರೆದುಕೊಂಡು ನಮ್ಮ ಅಗ್ರಜನಾದ ಧರ್ಮಜನಲ್ಲಿಗೆ ಹೋಗಲು ಕರಿನಗರಕ್ಕೆ ಸೂಟಿಯಿಂದ ರಥವನ್ನು ಬಿಡುವಂತನಾಗು ಸಾರಥಿ. ಅತಿ ಜಾಗ್ರತೆ.
ನಿನ್ನ ಎಷ್ಟದಂತಾಗಲಿ ಭೂಪತಿ.
ನಮೋ ನಾರಾಯಣ.
ಆಹೋ ಮುಕುಟವರ್ಧನನಾದ ಅಣ್ಣ ಧರ್ಮನಂದನ,
ತಮ್ಮ ಅರ್ಜುನ,
ನಿನ್ನ ಆದೇಶದಂತ ದ್ವಾರಕಾ ನಗರಕ್ಕೆ ಹೋಗಿ ಶ್ರೀಕೃಷ್ಣನನ್ನು ಕರೆದುಕೊಂಡು ಬಂದಿರುವನು. ಇನ್ನು ಮುಂದಿನ ಆಲೋಚನೆ ಎಂದು ಸವಿಸ್ತಾರವಾಗಿ ವಿಸ್ತರಿಸಿ ಯಮನಂದನ ತಿಳಿಸಿ ಕ್ಷಣ.
ನಮೋ ನಮೋ ನಾರಾಯಣ ಭಕ್ತೋದ್ಧಾರಣ.
ಸಕಲ ಸೌಭಾಗ್ಯ ಮಸ್ತು ಧರ್ಮರಾಜ ಸಾಂದ್ರಗುಣ ತೇಜ.
ಅಹೋ ನಾರಾಯಣ,
ಧರ್ಮಜ,
ಹೇಳಿದನ್ನು ಕೇಳೋ.
ಅದೇನು ಚೆನ್ನಾಗಿ ಹೇಳು.
ನಾರಾಯಣ ಭವಹರಣ, ನಾರಾಯಣ ಭವಹರಣ, ಶ್ರೀರಮ ರಮಣ ತೋರೋನೆ ಕರುಣ,
ಅದೇನು ಚೆನ್ನಾಗಿ ಹೇಳು ಧರ್ಮಜ,
ಶ್ರೀರಮ ರಮಣ ತೋರೋನೆ ಕರುಣ, ನಾರಾಯಣ.
ಚೆನ್ನಾಗಿ ಹೇಳು ಧರ್ಮಜ.
ಪನ್ನಗ ಶಯನ ಪಾವನ ಶರಣ, ಪನ್ನಗ ನಿನ್ನನು ನಂಬಿದೆ ಗರುಡ ವಾಹನ, ನಿನ್ನನು ನಂಬಿದೆ ಗರುಡ ವಾಹನ, ಶ್ರೀಹರಿ ನೀನೇ ಎನ್ನಯ ಪ್ರಾಣ, ಶ್ರೀಹರಿ ನೀನೇ ಎನ್ನಯ ಪ್ರಾಣ, ಅನುದಿನ ಅನುದಿನ ಮಾಡುವೆ ನಿನ್ನಯ ಧ್ಯಾನ, ನಾರಾಯಣ ಭವಹರಣ, ನಾರಾಯಣ. ಅಹೋ ನಾರಾಯಣ,
ಧರ್ಮನಂದನ,
ಅಹೋ ಸದ್ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಏನು ಹೇಳಲಿ ಎನ್ನ ಮನದ ಯಸನ.
ಅದೇನು ಧರ್ಮಜ?
ನಿನ್ನಂತಃಕರಣ ಪ್ರಭಾವದಿಂದ ಕುರುಕ್ಷೇತ್ರ ಇದ್ದ ಭೂಮಿಯೋಳು ವೈರಿ ವರ್ಗದವರ ನಮ್ಗೆದ್ದು ಸಕಲ ಸಾಮ್ರಾಜ್ಯವನ್ನು ಕಂಡೆವು. ಆದರೆ ಎನಗೆ ಮಾತ್ರ ಸುಖವ ತೋರದು. ಅದು ಯಾತಕ್ಕೆಂದರೆ ವಿದ್ಯೆ ತದಳು ಅಣ್ಣ ತಮ್ಮಂದಿರನ್ನು ಗುರಿ ಹಿರಿಯರನ್ನು ಕ್ಷತ್ರಿಯ ಧರ್ಮಕ್ಕೆ ಅನುಸರಿಸಿ ಅವರನ್ನು ಮಾತುಗೊಳಿಸಿದವು.
ಅದು ಏತಕ್ಕೆ ಧರ್ಮಜ?
ಕೃಷ್ಣ ಆದ ಪ್ರಯುಕ್ತ ಈ ಕರ್ಮವನ್ನು ಪರಿಹರಿಸಿಕೊಳ್ಳುವ ದಾರಿಯನ್ನು ತೋರು ಮುರಾಹರಿ ಭಕ್ತೋದ್ಧಾರಿ.
ಧರ್ಮನಂದನ, ಧರ್ಮನಂದನ, ಹಾಗಾದರೆ ಹೇಳುವನು, ಚೆನ್ನಾಗಿ ಕೇಳು.
ಅಹೋ ಮುರಾಹರಿ, ಚೆನ್ನಾಗಿ ಹೇಳು ಪರಮಾತ್ಮ.
ಪೊಡವಿಗೊಡೆಯ ಬಿಡು ಚಿಂತೆಯನು, ಪೇಳುವೆ ಸದುಪಾಯವನಾನು. ಧರ್ಮಜ, ಚೆನ್ನಾಗಿ ಕೇಳು.
ಮಾಧವ, ಚೆನ್ನಾಗಿ ಹೇಳು.
ಪೊಡವಿಗೊಡೆಯ ಬಿಡು ಚಿಂತೆಯನು, ಪೇಳುವೆ ಸದುಪಾಯವನಾನು. ಕರಿಸೀಗಲೆ ವೀರರನು, ತರಿಸು ಬೇಗ ಕುದುರೆಯನು. ಕರಿಸೀಗಲೆ ವೀರರನು, ತರಿಸು ಬೇಗ ಕುದುರೆಯನು. ಪೊಡವಿಗೊಡೆಯ ಬಿಡು ಚಿಂತೆಯನು, ಪೇಳುವೆ ಸದುಪಾಯವನಾನು. ಧರ್ಮನಂದನ, ಚೆನ್ನಾಗಿ ಕೇಳು. ಅಶ್ವಮೇಧ ಯಾಗವ ಮಾಡು ನಿನ್ನ ಪೂರ್ವ ಕರ್ಮವು. ಅಶ್ವಮೇಧ ಯಾಗವ ಮಾಡು ನಿನ್ನ ಪೂರ್ವ ಕರ್ಮವು. ಪರಿಹಾರವು ತಿಳಿಧರ್ಮಜನೆ ಗಜಪುರ ನಗರಾಧಿಪನೇ. ಪರಿಹಾರವು ತಿಳಿಧರ್ಮಜನೆ ಗಜಪುರ ನಗರಾಧಿಪನೇ. ಪೊಡವಿಗೊಡೆಯ ಬಿಡು ಚಿಂತೆಯನ್ನು, ಪೇಳುವೆ ಸದುಪಾಯವನಾನು. ಪೊಡವಿಗೊಡೆಯ ಬಿಡು ಚಿಂತೆಯನು, ಪೇಳುವೆ ಸದುಪಾಯವನಾನು. ಕರಿಸೀಗಲೆ ವೀರರನು, ತರಿಸು ಬೇಗ ಕುದುರೆಯನು. ಕರಿಸೀಗಲೆ ವೀರರನು, ತರಿಸು ಬೇಗ ಕುದುರೆಯನು. ಪೊಡವಿಗೊಡೆಯ ಬಿಡು ಚಿಂತೆಯನು, ಪೇಳುವೆ ಸದುಪಾಯವನಾನು. ಅಪ್ಪ ಧರ್ಮರಾಯ.
ಅಹೋ ಶ್ರೀಕೃಷ್ಣ ಪರಮಾತ್ಮ,
ಈಗ ನಿನಗೆ ಅಪ್ಪ ಧರ್ಮರಾಯ,
ಅಹೋ ಪರಮಾತ್ಮ,
ಈಗ ನಿನಗೆ ಬಂದ ಪಾಪ ಕರ್ಮ ಪರಿಹಾರವಾಗಬೇಕಾದರೆ
ಆದಬೇಕಾದರೆ ಪರಮಾತ್ಮ
ಹಿಮಾಲಯ ಪರ್ವತ ತಪ್ಪಲಿನಲ್ಲಿದ್ದ ಧನನಿಧಿಯಂ ತಂದು ಪುರೋಹಿತ ಬ್ರಾಹ್ಮಣರಿಗೆ ಧನ ಕನಕ ವಸ್ತು ವಾಹನಾದಿಗಳನ್ನು ದಾನಂಗೈಯುವುದು ಅಲ್ಲದೆ ಭದ್ರಾವತಿಯಲ್ಲಿ ಸರ್ವ ಲಕ್ಷಣಗಳಿಂದ ಮೆರೆಯುವ ಕುದುರೆಯನ್ನು ನಿಮ್ಮ ಸಾಹಸದಿಂದ ತಂದು ಶಾಸ್ತ್ರೋಕ್ತವಾಗಿ ಪೂಜಿಸಿ ಆ ಕುದುರೆಯ ಪನಿಯೋಳ್ ನಿಮ್ಮ ಪರಾಕ್ರಮವನ್ನು ಬಂಗಾರದ ತಗಡಿನ ಮೇಲೆ ಬರೆದು ಆ ಅಶ್ವದ ಪನಿಯೋಳ್ ಬಂಧಿಸಿ ಆ ತುರಗಮಂಬಿಡಬೇಕು.
ಹಾ ಹಾ
ಧರ್ಮಜ, ಆ ಅಶ್ವದ ಹಿಂದೆ ಮಂದಿ ಮಾರ್ಬಲದೊಂದಿಗೆ ವೀರಾದಿ ವೀರರನ್ನು ಕಳುಹಿಸು.
ಮಾಧವ,
ಈ ರೀತಿ ಸಾಂಗವಾಗಿ ಅಶ್ವಮೇಧ ಯಾಗವನ್ನು ಪೂರೈಸು. ನಿಮ್ಮ ಪಾಪವು ಪರಿಹಾರವಾಗುವುದು. ಯಾಗವನ್ನು ಆರಂಭ ಯಾಗವನ್ನು ಮಾಡಲು ಆರಂಭಿಸು ರಾಜ ನತಕಲ್ಪ ಭೋಜ.
ಪ್ರದ್ಯುಮ್ನ ಋಷಿಕೇತ ಬರಬೇಕು.
ನಿನ್ನ ಇಷ್ಟದಂತಾಗಲಿ ಪರಮಾತ್ಮ. ಇಲ್ಲ ಇಲ್ಲ.
ದೇವಾ,
ಋಷಿಕೇತು ಪ್ರದ್ಯುಮ್ನ ಮೊದಲಾದವರನ್ನು ಜಾಗ್ರತೆಯಿಂದ ಪರಿಹಾರ ಸಾರಥಿ. ಹೋಗಿ ನಿನ್ನ ಜಾಗ್ರತೆ.
ನಿನ್ನ ಇಷ್ಟದಂತಾಗಲಿ ಭೂಪತಿ. ಪ್ರದ್ಯುಮ್ನ ಋಷಿಕೇತ ಬರಬೇಕು ಅರ್ಜೆಂಟಾಗಿ.